ಇನ್ನೂ ಎತ್ತರ ಮಾಡಬೇಕಾಗುತ್ತೆ. ನನ್ನ ನೇಸ್ಕೊನಲ್ಲ.
ಹ್ಞೂ ಹ್ಞೂ ಸಾಲು. ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ ಹಾಗೂ ಈ ಒಂದು ಕಾರ್ಯಕ್ರಮದ ನಿರ್ದೇಶತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀಯುತ ಬಿಲ್ಲಪ್ಪ ಸರ್ ಅವರೇ ಹಾಗೂ ಮಧ್ಯಮ ವಲಯದ ವ್ಯವಸ್ಥಾಪಕರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಗೋಪಾಲಕೃಷ್ಣ ಶೆಟ್ಟಿಯವರೇ ಹಾಗೂ ಹಿರಿಯರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಶೆಟ್ಟಿಯವರೇ ಹಾಗೂ ಇಂದಿನ ಕಾರ್ಯಕ್ರಮದ ರೂವಾರಿಗಳು ಅಂದರೆ ಅವರ ಮಾತಾಪಿತೃಗಳ ಸಂಸ್ಮರಣಾರ್ಥ ಈ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅವರಿಗೂ ಸಹ ನಾನು ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಮತ್ತೊಮ್ಮೆ ಬಯಸ್ತಾ, ಇಂದು ಈ ಒಂದು ಶಾಂತಿ ಬ್ರಹ್ಮವಿದ್ಯಾ ಸಮಾಜ ನಡೆದು ಬಂದ ಒಂದು ಹೆಜ್ಜೆಗಳ ಗುರುತು ಅಂದರೆ ಈ ಒಂದು ಶಾಂತಿ ಬ್ರಹ್ಮವಿದ್ಯಾ ಸಮಾಜ ಅಂತಕ್ಕಂಥದ್ದು ನಮ್ಮ ಈ ಒಂದು ಲಾಡ್ಜು ಈ ಒಂದು ಕಟ್ಟಡ ಆದ ನಂತರ ಮಾತ್ರ ಎಲ್ಲರಿಗೂ ಸಹ ಪರಿಚಯವಾಗಿರ್ತಕ್ಕಂಥ ಒಂದು ಸಾ ಸಾಮಾನ್ಯತೆ ಇದೆ. ಆದರೆ ಇದು ಹಿಂದೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹತ್ತೊಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಈ ಒಂದು ಸನ್ನದು ಅಂದರೆ ಈ ಒಂದು ಚಾರ್ಟರ್ ಡೇ ಅಂತಕ್ಕಂಥದ್ದಾಗಿ, ಅಂದರೆ ಈ ಒಂದು ಸೊಸೈಟಿಯನ್ನು ನೀವು ನಡೆಸ್ಕೊಂಡು ಹೋಗ್ಬೋದು ಅಂತಕ್ಕಂಥದ್ದಾಗಿ ಅಧಿಕೃತವಾಗಿ ನಮಗೆ ಆ ಒಂದು ಸನ್ನದನ್ನು ನಮ್ಮ ಈ ಒಂದು ಇಂಡಿಯನ್ ಥಿಯಾಸಫಿಕಲ್ ಸೊಸೈಟಿಯಿಂದ ನಮಗೆ ಒಂದು ಪರವಾನಗಿಯನ್ನು ಕೊಟ್ಟಂತಹ ಒಂದು ದಿನ ಆಗಿದೆ ಇದು. ಅಂದರೆ ಈ ಒಂದು ಸೊಸೈಟಿಯನ್ನು ಸೊಸೈಟಿ ಅಧಿಕೃತವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮತ್ತು ಅದಕ್ಕೆ ಸನ್ನದನ್ನು ನಮಗೆ ಈ ಒಂದು ಕೊಟ್ಟಿರ್ತಕ್ಕಂಥ ಒಂದು ದಿನ ಇದು ಆಗಿದೆ. ಅದನ್ನು ನಾವು ಚಾರ್ಟರ್ ಡೇ ಅಂತಕ್ಕಂಥದ್ದಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹೀಗೆ ಈ ಒಂದು ಸುಮಾರು ಅರವತ್ತು ವರ್ಷಗಳ ಒಂದು ಕಿರುನೋಟ ಇದು. ಅರವತ್ತು ವರ್ಷಗಳಿಂದ ಈ ಒಂದು ನಮ್ಮ ಹೊಸದುರ್ಗ ತಾಲೂಕಿನಲ್ಲಿ ಈ ಒಂದು ಶಾಂತಿ ಬ್ರಹ್ಮವಿದ್ಯಾ ಸಮಾಜ ಅಂತಕ್ಕಂಥದ್ದು ಸ್ಥಾಪನೆ ಆಗಿಕೊಂಡು ಬಂದಿದೆ. ಅಂದರೆ ಹಿಂದೆ ಥಿಯಾಸಫಿ ಅಂದರೆ ಏನು ಎಂಬತಕ್ಕಂಥ ಒಂದು ಅರಿವೇ ಇಲ್ಲದಂತಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಹೊಸದುರ್ಗದ ಕೆಲವು ಹಿರಿಯ ಸಹೋದರರು ಥಿಯಾಸಫಿಯ ಸಂದೇಶಗಳು ನಮ್ಮ ಭಾಗದಲ್ಲಿ, ನಮ್ಮ ತಾಲೂಕಿನಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ಸಹೋದರರಿಗೆ ತಲುಪಿಸುವ ನಿಟ್ಟಿನಲ್ಲಿ ಮಹನೀಯರು ಸಂದೇಶವನ್ನು ಸಾರುವ ಕಾರ್ಯವನ್ನು ಪ್ರಾರಂಭಿಸಿ ಆ ಪ್ರದೇಶಕ್ಕೆ ಥಿಯಾಸಫಿಯನ್ನು ಕೊಂಡೊಯ್ದು ಪ್ರಚಾರಪಡಿಸಿ ಅಲ್ಲಿನ ಅರ್ಹ ವ್ಯಕ್ತಿಗಳ ಮನಸ್ಸುಗಳನ್ನು ಪ್ರೇರೇಪಿಸಿರುತ್ತಾರೆ.
ಆ ಪ್ರೇರಿತರು ಸಂಸ್ಥಾಪಕರಾಗಲು ನೋಂದಾಯಿಸಿ ಆರಂಭಿಕ ಸಭೆಗಳು, ಗ್ರಂಥಗಳ ಅಧ್ಯಯನ, ಜ್ಯೋತಿ ಪೂಜೆಗಳು ನಡೆದು ಲಾಡ್ಜ್ನ ಹೆಸರು, ಲಾಡ್ಜ್ಗಾಗಿ ಸ್ಥಳ ಗುರುತಿಸುವ ಕಾರ್ಯಗಳನ್ನು ಪ್ರಾರಂಭದಲ್ಲಿ ನಡೆಸಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಶಾಂತಿ ಥಿಯಾಸಫಿಕಲ್ ಸೊಸೈಟಿ ಎಂಬುದಾಗಿ ನಾಮಕರಣವನ್ನು ಮಾಡಿಕೊಂಡು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದಲೇ, ನೋಡಿ ನಾನು ಪ್ರಾರಂಭದಲ್ಲಿ ಹೇಳಿದೆ, ನಮಗೆ ಈ ಒಂದು ಸನ್ನದು ದೊರಕಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಮಗೆ ಥಿಯಾಸಫಿಯಿಂದ ಒಂದು ಅಧಿಕೃತವಾಗಿರ್ತಕ್ಕಂಥ ಆದೇಶವನ್ನು, ಒಂದು ಸರ್ಟಿಫಿಕೇಟನ್ನು ಕೊಟ್ಟರು ನಡೆಸ್ಕೊಂಡು ಹೋಗಿ ಎಂಬುದಾಗಿ. ಆದರೆ ನಮ್ಮ ಹಿರಿಯರು ಅಂದರೆ ನಮ್ಮ ಈ ಒಂದು ತಾಲೂಕಿನಲ್ಲಿರ್ತಕ್ಕಂಥ ಈ ಒಂದು ಥಿಯಾಸಫಿಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಂಸ್ಥಾಪಕರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದಲೇ ಥಿಯಾಸಫಿಗಳನ್ನು ಥಿಯಾಸಫಿಯನ್ನು ಹಳ್ಳಿಗಳವರೆಗೆ ಕೊಂಡೊಯ್ಯುವ ಹಂಬಲದಿಂದ ಪ್ರವಾಸ ಮಾಡಿದ ಹಿರಿಯ ಸಹೋದರರಾದ ಮೈಸೂರಿನ A Venkateshaiah, A Vasudevaiah, Tiptur V Rachappa, G Karisiddaiah ಮುಂತಾದ ಸ್ಮರಣೀಯರು ತಮ್ಮ ಪ್ರವಾಸದಲ್ಲಿ ಸಿಗುವ ಚಿಕ್ಕನಾಯಕನಹಳ್ಳಿ ಮಲ್ಲಶೆಟ್ಟಿ ಮಲ್ಲೇಶ್ ಶೆಟ್ ಮಲ್ಲೇಶ್ ಶೆಟ್ಟಿ, ನಿಟ್ಟೂರಿನ S M Chandrashekharaiah, Huliyar T R Srinivas Shetty, Putta Narasimha Shetty, M A Gopalanabha Shetty ಮುಂತಾದವರನ್ನು ಜೊತೆಗೆ ಕರೆತಂದು ಹೊಸದುರ್ಗದ ಅವರ ಸ್ನೇಹ ಸಂಬಂಧಿಗಳ ಮೂಲಕ ಸಂಬಂಧಗಳ ಮೂಲಕ ಹೊಸದುರ್ಗದ Bhupalam Nanjundaiah, Hanji Siddappa, B V Nagesh Shetty, S B Bommarajappa, D S Gangadhara Shetty, Dakshinamoorthaiah, M N Subbaraya Shetty ಮುಂತಾದ ಹಿರಿಯರನ್ನು ವಿಸ್ತಾರ ಮನೆ ಛತ್ರದಲ್ಲಿ ಸೇರಿಸಿ ಥಿಯಾಸಫಿಯ ಧ್ಯೇಯೋದ್ದೇಶಗಳನ್ನು ಸರಳವಾಗಿ ಬೋಧಿಸಿದ ಫಲವಾಗಿ ಸಾವಿರದ ಒಂಬೈನೂರ ಅರವತ್ತೊಂದರ ಮೇ ತಿಂಗಳಲ್ಲಿ ಭೂಪಾಳಂ ಛತ್ರದಲ್ಲಿ ಟಿ ವಿ ರಾಚಪ್ಪನವರು ಪ್ರಥಮ ಉಪನ್ಯಾಸವನ್ನು ನಡೆಸಿದರು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭೂಪಾಳಂ ಚಿತ್ರದ ಛತ್ರದಲ್ಲಿ ಪ್ರಾರಂಭವಾದ ಟಿ ವಿ ರಾಚಪ್ಪನವರ ಉಪನ್ಯಾಸದಿಂದ ಹಿಡಿದು ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ಅರವತ್ತಾರರವರೆಗೆ ಬತ್ತಿ ಹೋಗದ ಜೀವನದ ಜೀವನದಿಯಂತೆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸರತ್ವ ಸರಸ್ವತಿ ಸಭಾದಲ್ಲಿ ಆಧ್ಯಾತ್ಮಿಕ ಕಾರ್ಯಕ್ರಮ ಹಾಗೂ ಪ್ರವಚನಗಳು ನಡೆಯುವಾಗ ಎಲ್ಲ ಧಾರ್ಮಿಕ ಪ್ರವಚನಗಳಂತೆ ಥಿಯಾಸಫಿಯ ಒಂದೊಂದು ಪ್ರವಚನ ನಡೆಯುತ್ತಾ ಬಂದವು. ಹುಳಿಯಾರ್ ನಂಜುಂಡ ಶೆಟ್ಟಿಯವರು ಆಗಾಗ್ಗೆ ಬರುತ್ತಿದ್ದರು. ಈ ಹಂತದಲ್ಲಿ ಕೆಲವು ಪ್ರವಚನಗಳನ್ನು ನಡೆಸುತ್ತಾ ಬಂದರು. ಹೀಗೆ ಥಿಯಾಸಫಿಕಲ್ ಸೊಸೈಟಿಯನ್ನು ಹೊಸದುರ್ಗದಲ್ಲಿ ಸ್ಥಾಪಿಸುವ ಮನಸ್ಥಿತಿ ಹಿರಿಯರಲ್ಲಿ ಉದಯವಾಯಿತು. ಪ್ರಥಮ ಸಭೆ ಹೊಸದುರ್ಗ ಶಾಂತಿ ಬ್ರಹ್ಮವಿದ್ಯಾ ಸಮಾಜ ಸಂಕಲ್ಪ ದಿನ ದಿನಾಂಕ ಮೂರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭೂಪಾಳಂ ಧರ್ಮಛತ್ರದಲ್ಲಿ ಎ ವೆಂಕಟೇಶಯ್ಯನವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಥಿಯಾಸಫಿ ಧ್ಯೇಯ ಸತ್ಯಗಳನ್ನು ಒಪ್ಪುವವರನ್ನು ಮಾತ್ರ ಆಯ್ಕೆ ಮಾಡಿಕೊಂಡು ಶಾಂತಿ ಥಿಯಾಸಫಿಕಲ್ ಸೊಸೈಟಿ ಹೆಸರಿನಲ್ಲಿ ಲಾಡ್ಜ್ ಸ್ಥಾಪಿಸಲು ಈ ಕೆಳಗಿನವರನ್ನು ಸಂಸ್ಥಾಪಕರಾಗಿ ಸೇರಿಸಲು ನಿರ್ಧರಿಸಲಾಯಿತು.
ಹಿಂದಿನ ಸಭೆಯಲ್ಲಿ ತೀರ್ಮಾನಿಸಿದಂತೆ D N Ramachandra Shetty, R A Nagaraj Gupta, N Nagaraj Shetty, K Lakshman Singh, B N Venkatesh Murthy, H R Rudrayya, P N ಬಾಬುರಾವ್ರವರನ್ನೊಳಗೊಂಡಂತೆ ಸಂಸ್ಥಾಪಕರಾಗಿ ಸೇರಿಸಲು ನಿರ್ಧರಿಸಲಾಯಿತು. ದಿನಾಂಕ ಮೂರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರ ಸಂಕಲ್ಪ ಸಭೆಯಲ್ಲಿ ಸ್ವಂತ ಕಟ್ಟಡ ಕಟ್ಟುವ ಬಗ್ಗೆ ಶಿರಡಿ ಸಾಯಿಬಾಬಾ ಮಂದಿರವನ್ನು ಲಾಡ್ಜ್ಗಾಗಿ ಪಡೆದು ಸಂಸ್ಥಾಪಕ ಸದಸ್ಯರು ಥಿಯಾಸಫಿ ಗ್ರಂಥಗಳನ್ನು ವ್ಯಾಸಂಗ ಮಾಡಿ ಗೌರಂಗಾಪುರದ ಒಕ್ಕೂಟದ ಸಾವಿರದ ಒಕ್ಕೂಟದ ಸಾವಿರದ ಒಂಬೈನೂರ ಅರವತ್ತೇಳರ ಗೋಷ್ಠಿಯಲ್ಲಿ ಥಿಯಾಸಫಿಗೆ ಸೇರಲು ಸದಸ್ಯತ್ವಕ್ಕೆ ಅಧಿಕೃತವಾಗಿ ಅರ್ಜಿ ಸಲ್ಲಿಸಬೇಕೆಂದು ದಿನಾಂಕ ಮೂರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರ ದಿನವನ್ನು ಹೊಸದುರ್ಗ ಶಾಂತಿ ಥಿಯಫ ಥಿಯಾಸಫಿಕಲ್ ಸೊಸೈಟಿಯ ಸಂಪಲ್ ಸಂಕಲ್ಪ ದಿನವನ್ನಾಗಿ ಆಚರಿಸಬೇಕೆಂದು ಸರ್ವಾನುಮತದಿಂದ ನಿರ್ಧರಿಸಲಾಯಿತು. ದಿನಾಂಕ ಹತ್ತೊಂಬತ್ತು ಏಳು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಗವಿರಂಗಾಪುರದಲ್ಲಿ ಆಷಾಢ ಪೌರ್ಣಮಿಯ ವ್ಯಾಸಂಗ ಗೋಷ್ಠಿಯಲ್ಲಿ ಭಾಗವಹಿಸಿದ ಹೊಸದುರ್ಗ ಲಾಡ್ಜ್ನ ಸಂಸ್ಥಾಪಕರು ಸದಸ್ಯತ್ವದ ಅರ್ಜಿ ನೀಡಿ ಮೂವತ್ತು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನೋಂದಾಯಿಸಿ ಸಂಖ್ಯೆ ಐವತ್ತು ಮುನ್ನೂರ ಹದಿಮೂರರಿಂದ ಐವತ್ತು ಮುನ್ನೂರ ಹತ್ತೊಂಬತ್ತರ ಡಿಪ್ಲೊಮಾ ಪಡೆದು ಹೊಸದುರ್ಗದಲ್ಲಿ ಥಿಯಾಸಫಿಯ ಸದಸ್ಯರ ಉದಯವಾಯಿತು. ಅಂದರೆ ಸಂಸ್ಥಾಪಕರು ಅಂತ ನಾನು ಏಳು ಜನ ಹೇಳಿದ್ನಲ್ಲ, ಅವರು ಮಾತ್ರ ಪ್ರಪ್ರಥಮವಾಗಿ ಅವರು ಡಿಪ್ಲೊಮಾವನ್ನು ಪಡ್ಕೊಂಡ್ರು. ಅಂದರೆ ಅವರಿಗೆ ಥಿಯಾಸಫಿಯಿಂದ ನೀವು ಥಿಯಾಸಫಿಯನ್ನು ನಡೆಸ್ಕೊಂಡು ಹೋಗಿ ಅಂತಕ್ಕಂಥದ್ದಾಗಿ ಒಂದು ಸರ್ಟಿಫಿಕೇಟನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಯಿತು. ಅವರು ಡಿಪ್ಲೊಮಾವನ್ನು ಪಡ್ಕೊಂಡ್ರು. ಅದು ಆವಾಗ ಆ ಒಂದು ಹೊಸದುರ್ಗದಲ್ಲಿ ಥಿಯಾಸಫಿಯ ಸದಸ್ಯರ ಉದಯ ಆಯಿತು. ಶಾಂತಿ ಬ್ರಹ್ಮವಿದ್ಯಾ ಸಮಾಜದ ಅಧಿಕೃತ ಉದ್ಘಾಟನೆ ಸಾವಿರದ ಒಂಬೈನೂರ ಅರವತ್ತೆಂಟರ ಜನವರಿಯಲ್ಲಿ ಸಂಸ್ಥಾಪಕ ಸದಸ್ಯರು ಪದಾಧಿಕಾರಿಗಳಾಗಿ ಸಮಿತಿಯನ್ನು ರಚಿಸಿಕೊಂಡು ಸನ್ನದು ಕೋರಿ ಮಾಡಿದ ಮನವಿಯನ್ನು ಮನ್ನಿಸಿದ ಅಂತಾರಾಷ್ಟ್ರೀಯ ಥಿಯಾಸಫಿಕಲ್ ಸೊಸೈಟಿಯ ಅಧ್ಯಕ್ಷರಾದ ಸೋದರ ಎನ್ ಶ್ರೀರಾಮ್ರವರು, ಇಂಡಿಯನ್ ಸೆಕ್ಷನ್ ಕಾರ್ಯದರ್ಶಿ ಸೋದರಿ ಎಸ್ ಬನ್ನಿಯರ್ ಮತ್ತು ದಾಖಲಾತಿ ಕಾರ್ಯದರ್ಶಿ ಕ್ಯಾಥರೀನ್ ಎ ರವರ ಸಹಿಯೊಂದಿಗೆ ದಿನಾಂಕ ಹತ್ತೊಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟರಂದು ತಮ್ಮ ಹಸ್ತಾಕ್ಷರದೊಂದಿಗೆ ಸಹಿ ಮಾಡುವುದರ ಮೂಲಕ ಸಾವಿರದ ನೂರ ಮೂವತ್ತಾರನೇ ಸನ್ನದನ್ನು ಮಂಜೂರು ಮಾಡಿದರು. ಅಂದರೆ ಆ ಒಂದು ಸಾವಿರದ ಒಂಬೈನೂರ ಅರವತ್ತೆಂಟು ಜನವರಿಯಲ್ಲಿ ನಮ್ಮ ಈ ಒಂದು ಹೊಸದುರ್ಗಕ್ಕೆ ಈ ಒಂದು ನೀವು ನಡೆಸ್ಕೊಂಡು ಹೋಗಿ ಅಂತಕ್ಕಂಥದ್ದಾಗಿ ಒಂದು ಸನ್ನದನ್ನು, ಅಂದರೆ ಒಂದು ಪ ಸರ್ಟಿಫಿಕೇಟನ್ನು ಕೊಟ್ಟರು. ಸಾವಿರದ ಒಂಬೈನೂರ ಅರವತ್ತೆಂಟು ಮೇ ತಿಂಗಳ ಬುದ್ಧ ಪೂರ್ಣಿಮೆಯಂದು ಕರ್ನಾಟಕ ಥಿಯಾಸಫಿಕಲ್ ಫೆಡರೇಷನ್ ಅಧ್ಯಕ್ಷರು ಸೋದರ ಎನ್ ಎಸ್ ಮುನಿರಾವ್, ಕಾರ್ಯದರ್ಶಿಗಳು ಸೋದರ ಎ ವಾಸುದೇವಯ್ಯನವರು, ಶಾಂತಿ ಥಿಯಾಸಫಿಕಲ್ ಲಾಡ್ಜ್ ಪದಾಧಿಕಾರಿಗಳು ಹೊಸದುರ್ಗ ಪಟ್ಟಣದ ಭೂಪಾಳಂ ಛತ್ರದಲ್ಲಿ ಲಾಡ್ಜ್ ಹಾಗೂ ಸಮಾಜವನ್ನು ಅಧಿಕೃತವಾಗಿ ಉದ್ಘಾಟಿಸಿ ಪ್ರಥಮ ಗೋಷ್ಠಿ ನಡೆಸುವ ಮೂಲಕ ಹೊಸದುರ್ಗ ಶಾಂತಿ ಬ್ರಹ್ಮವಿದ್ಯಾ ಸಮಾಜದ ಅಧಿಕೃತ ಇತಿಹಾಸ ಪ್ರಾರಂಭವಾಯಿತು.
ದಿನಾಂಕ ಹತ್ತೊಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಬ್ರಹ್ಮವಿದ್ಯಾ ಸಮಾಜದ ಚಟುವಟಿಕೆಗಳು ದಿನಾಂಕ ಹದಿನಾರು ಒಂಬತ್ತು ಎಂಬತ್ತೊಂಬತ್ತರವರೆಗೆ ಸರಳವಾಗಿ ನಡೆದುಕೊಂಡು ಬಂದು ದಿನಾಂಕ ಹದಿನೇಳು ಎಂಟು ಎರಡು ಸೊಂ ಎರಡು ಸಾವಿರದ ಒಂಬತ್ತರವರೆಗೆ ನಲವತ್ತೊಂದು ವರ್ಷ ಸಾಯಿಬಾಬಾ ಬಾ ಸಾಯಿಬಾಬಾ ಮಂದಿರದಲ್ಲಿ ಥಿಯಾಸಫಿಯ ಕಾರ್ಯಕ್ರಮಗಳು ನಡೆದು ಬಂದವು. ಸದ್ಯಕ್ಕೆ ಲಾಡ್ಜ್ ಸಾಯಿಬಾಬಾ ಮಂದಿರವಾದ್ದರಿಂದ ದೇವಸ್ಥಾನದ ಹಜಾರ ಚಿಕ್ಕದಾಗಿತ್ತು. ಭಕ್ತರು ಬಂದು ಹೋಗುತ್ತಿದ್ದರು. ಹೊರಗೆ ಹಗಲು ವೇಳೆ ಬೀದಿ ಮಾರುಕಟ್ಟೆ ಜನಜಂಗುಳಿಯಿಂದ ಕೂಡಿತ್ತು. ಲಾಡ್ಜ್ಗೆ ವ್ಯವಸ್ಥಿತವಾದ ಸ್ಥಳವಾಗಿರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ವಿಶೇಷ ಸಭೆಗಳನ್ನು ನಡೆಸಲು ಪ್ರತ್ಯೇಕತೆ ಇಲ್ಲದ ಕಾರಣ ಹಿರಿಯ ಸೋದರರಾದ ಡಿ ಎನ್ ರಾಮಚಂದ್ರ ಶೆಟ್ಟಿ ಮತ್ತು ಮಕ್ಕಳು ಡಿ ಆರ್ ಶ್ರೀಧರ್ ಹಾಗೂ D R Vishwanath Shetty, G Mohan Ram ಮತ್ತು ಮಕ್ಕಳು ಡಿ ಎಂ ಮಂಜುನಾಥ್ ಹಾಗೂ ಡಿ ಎಂ ರಘುನಾಥ್ ಇವರ ಮನೆಯ ಮಹಡಿಯಲ್ಲಿ ಸಭೆಗಳನ್ನು ನಡೆಸಲಾಗುತ್ತಿತ್ತು. ಇಂತಹ ಪರಿಸ್ಥಿತಿಯಲ್ಲಿಯೂ ಒಂದೆರಡು ದಿನದ ಗೋಷ್ಠಿಗಳು, ಉಚಿತ ಆರೋಗ್ಯ ಶಿಬಿರ ಮುಂತಾದ ಕಾರ್ಯಕ್ರಮಗಳನ್ನು ಒಪ್ಪತ್ತಿನ ಸ್ವಾಮಿ ಮಠ, ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆದ ನಡೆದು ಬಂದವು. ಅಂದರೆ ಈ ನಮ್ಮ ಈ ಶಾಂತಿ ಥಿಯಾಸಫಿಕಲ್ ಸೊಸೈಟಿಯ ಒಂದು ವತಿಯಿಂದ ಆ ಒಂದು ವ್ಯವಸ್ಥೆ ಇಲ್ಲದೆ ಇರತಕ್ಕಂಥ ಕಾರಣದ ಕಾರಣದಿಂದ ಬೇರೆ ಕಡೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹಾಗೂ ಅಶೋಕ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದರು. ಲಾಡ್ಜ್ ಸಂಸ್ ಲಾಡ್ಜ್ ಸದಸ್ಯರ ಪ್ರಥಮ ವಿಭಜನೆ ಹತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತೆರಡರಂದು ಮಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ಧರ್ಮಜ್ಯೋತಿ ಬ್ರಹ್ಮವಿದ್ಯಾ ಸಮಾಜ ಸ್ಥಾಪಿಸಿದರು. ಇದರಿಂದ ನಮ್ಮ ಈ ಒಂದು ಸೊಸೈಟಿಯಿಂದ ಹತ್ತೊಂಬತ್ತು ಜನ ಸದಸ್ಯರನ್ನು ಅಲ್ಲಿಗೆ ವರ್ಗಾಯಿಸಲಾಯಿತು. ದ್ವಿತೀಯ ವಿಭಜನೆ ಹದಿನೈದು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹಿರಿಯ ಸೋದರ ರಾಮಪ್ಪನವರು ಜೈಸುವರ್ಣಾಪುರದಲ್ಲಿ ಗುರುಪ್ರಸಾದ್ ಬ್ರಹ್ಮವಿದ್ಯಾ ಸಮಾಜ ಲಾಡ್ಜ್ ಸ್ಥಾಪಿಸಿದರು. ಇದರಿಂದ ಇಪ್ಪತ್ತು ಸದಸ್ಯರನ್ನು ವರ್ಗಾಯಿಸಲಾಯಿತು. ಹೀಗೆ ಇರ್ತಕ್ಕಂಥ ಇಪ್ಪತ್ತು ಹತ್ತೊಂಬತ್ತು ಮೂವತ್ತೊಂಬತ್ತು ಸದಸ್ಯರು ವರ್ಗಾವಣೆ ಆದರು. ಆ ಒಂದು ಸಂದರ್ಭದಲ್ಲಿ ಸದಸ್ಯರ ಕೊರತೆ ಉಂಟಾಯಿತು. ಯಾಕೆಂದರೆ ಈ ಒಂದು ಸನ್ನದನ್ನು ಕೊಟ್ಟಿರ್ತಕ್ಕಂಥದ್ದು ಎರಡು ವರ್ಷಗಳ ಅವಧಿಯಲ್ಲಿಯೇ ಈ ಒಂದು ಇಪ್ ಮೂವತ್ತೊಂಬತ್ತು ಸದಸ್ಯರು ಇಲ್ಲಿಂದ ವರ್ಗಾವಣೆ ಆದರು. ಆ ಸಂದರ್ಭದಲ್ಲಿ ಬೈ ಲಾಡ್ಜ್ ಬೈಲಾ ರಚನೆ ಮಾಡಿಕೊಂಡ್ರು. ದಿನಾಂಕ ಹದಿನಾರು ಒಂಬತ್ತು ಎಂಬತ್ತೊಂಬತ್ತರಲ್ಲಿ ಸರ್ವ ಸದಸ್ಯರ ಸಭೆಯಲ್ಲಿ ಲಾಡ್ಜ್ ಬೈಲಾ ರಚಿಸಿ ಲಾಡ್ಜ್ ಕಟ್ಟಡಕ್ಕೆ ಕಡಿಮೆ ದರದ ನಿವೇಶನವನ್ನು ಕೋರಿ ಪುರಸಭೆಗೆ ಮನವಿ ಮನವಿಯನ್ನು ಸಲ್ಲಿಸಲಾಯಿತು. ಅಂದರೆ ಈ ಒಂದು ಲಾಡ್ಜ್ ಕಟ್ಟಡವನ್ನು ಕಟ್ಟಬೇಕಂತಕ್ಕಂಥದ್ದಾಗಿ ಪುರಸಭೆಗೆ ಮನವಿಯನ್ನು ಸಲ್ಲಿಸಿದರು. ಅದಾದ ನಂತರ ತೃತೀಯ ವಿಭಜನೆಯೂ ಆಯಿತು. ಮತ್ತೆ ಪುನಃ ಇಪ್ಪತ್ತೈದು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಹಿರಿಯ ಸೋದರ ಸಿ ವೀರಾಚಾರ್ಯರವರು ಚಾರ್ಟರ್ ಸಂಖ್ಯೆಯನ್ನು ಪಡೆದು ಹೊಸದುರ್ಗ ತಾಲೂಕಿನ ಮಧುರೆ ಗ್ರಾಮದಲ್ಲಿ ಉದಯ ಭಾಸ್ಕರ ಬ್ರಹ್ಮವಿದ್ಯಾ ಲಾಡ್ಜನ್ನು ಸ್ಥಾಪಿಸಿದರು. ಅದಕ್ಕೆ ನಮ್ಮ ಲಾಡ್ಜ್ನಿಂದ ಮಧುರೆ ಗ್ರಾಮದ ಸದಸ್ಯರನ್ನು ಸಹ ವರ್ಗಾವಣೆ ಮಾಡಲಾಯಿತು.
ದಿನಾಂಕ ಮೂರು ಹನ್ನೊಂದು ತೊಂಬತ್ತೊಂದರ ಸರ್ವ ಸದಸ್ಯರ ಸಭೆಯಲ್ಲಿ ಮೂರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರ ಸ್ಥಾಪನಾ ಸಂಕಲ್ಪ ದಿನದ ಬೆಳ್ಳಿ ಹಬ್ಬದ ವ್ಯಾಸಂಗ ಗೋಷ್ಠಿಯನ್ನು ನಡೆಸಲಾಯಿತು. ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸರಳ ಆಚರಣೆ. ದಿನಾಂಕ ಹದಿನೆಂಟು ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರ ಸರ್ವ ಸದಸ್ಯರ ಸಭೆಯಲ್ಲಿ ಲಾಡ್ಜ್ ಸ್ಥಾಪನೆಯ ಇಪ್ಪತ್ತೈದು ವರ್ಷದ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವವನ್ನು ಸರಳವಾಗಿ ಆಚರಿಸಲಾಯಿತು. ಈ ಹಿಂದೆ ಶ್ರೀ ಹಂಜಿ ಶಿವಸ್ವಾಮಿಯವರು ಪುರಸಭೆ ಅಧ್ಯಕ್ಷರು ರವರಿಗೆ ಲಾಡ್ಜ್ ಕಟ್ಟಡ ನಿರ್ಮಾಣಕ್ಕಾಗಿ ನಿವೇಶನವನ್ನು ಕೋರಿದ ಅರ್ಜಿಯನ್ನು ಅವರು ಪರಿಶೀಲಿಸಿ ಎಸ್ ಜೆ ಎಂ ಬಡಾವಣೆಯಲ್ಲಿ ಮೂವತ್ತು ನಲವತ್ತು ಅಡಿ ನಿವೇಶನವನ್ನು ವಿತರಣೆ ಮಾಡಿದರು. ಆ ಒಂದು ಲಾ ಆ ನಮ್ಮ ಲಾಡ್ಜ್ಗೆ ಕೊಟ್ಟಿರ್ತಕ್ಕಂಥ ಒಂದು ನಿವೇಶನವನ್ನು ನಾಲ್ಕು ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸರ್ವ ಸದಸ್ಯರ ಸಭೆಯಲ್ಲಿ ಲಾಡ್ಜ್ಗೆ ಆ ಒಂದು ನಿವೇಶನವನ್ನು ಸ್ವೀಕಾರ ಮಾಡಿಕೊಳ್ಳಾಯಿತು. ಎಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಯಕಾರಿ ಸಮಿತಿಯಲ್ಲಿ ಸ್ವಂತ ನಿವೇಶನದಲ್ಲಿ ಲಾಡ್ಜ್ ಕಟ್ಟಡ ಕಟ್ಟಲು ನಿರ್ಣಯಿಸಲಾಯಿತು. ಇದಲ್ಲ, ಈ ನಿವೇಶನ ಅಲ್ಲ, ಹಿಂದೆ ಒಂದು ಹತ್ರ ಕೊಂಡಿದ್ದರು. ಆ ಒಂದು ನಿವೇಶನ ಅಂದರೆ ಕೊಂಡಿದ್ರು ಅಂದರೆ ನಮ್ಮ ಅಂಜಿ ಶಿವಸ್ವಾಮಿಯವರನ್ನೇ ಒಂದು ಪುರಸಭೆಯಿಂದ ವಿತರಣೆ ಮಾಡಿದರು. ಆ ಒಂದು ಕಟ್ಟಡವನ್ನು ಆ ನಿವೇಶನದಲ್ಲಿ ಕಟ್ಟಬೇಕು ಅಂತಕ್ಕಂಥದ್ದಾಗಿ ತೀರ್ಮಾನ ಮಾಡಿದರು. ಲಾಡ್ಜ್ ಕಟ್ಟಲು ನಿರ್ಣಯಿಸಲಾಯಿತು. ಹಾಗೂ ವಿವಿಧ ಲಾಡ್ಜ್ಗಳಿಗೆ ಸದಸ್ಯರು ವರ್ಗಾವಣೆಯಾಗಿದ್ದರಿಂದ ಸದಸ್ಯರ ಸಂಖ್ಯೆ ಪೂರ್ಣ ಕಡಿಮೆಯಾದ ಹಿನ್ನೆಲೆಯಲ್ಲಿ ಹೊಸ ಸದಸ್ಯರನ್ನು ಸೇರ್ಪಡೆ ಮಾಡಿಕೊಳ್ಳುವ ಪ್ರಯತ್ನ ಮಾಡಲಾಯಿತು. ಹಾಗೂ ಕಟ್ಟಡ ನಿರ್ಮಾಣ ಮಾಡಲು ವಾರಣಾಸಿಯ ಇಂಡಿಯನ್ ಸೆಕ್ಷನ್ನಿಂದ ಒಂದು ಲಕ್ಷ ರೂಪಾಯಿ ಸಹಾಯಧನಕ್ಕೆ ಅರ್ಜಿ ಹಾಕಲು ತೀರ್ಮಾನಿಸಲಾಯಿತು. ಲಾಡ್ಜ್ ಸದಸ್ಯರ ಹೆಚ್ಚಳ ಮಾಡುವ ಪ್ರಯತ್ನ. ಒಂದು ನಾಲ್ಕು ಎರಡು ಸಾವಿರದಲ್ಲಿ ಲಾಡ್ಜ್ನಲ್ಲಿ ಸದಸ್ಯರ ಕೊರತೆ ಇರುವ ಕಾರಣಕ್ಕೆ ಮನನೊಂದ ಎಂ ಸುವರ್ಣಮ್ಮನವರು ಸುವರ್ಣಮ್ಮನವರಿಗೆ ಲಾಡ್ಜ್ ವ್ಯವಸ್ಥಾಪಕರು ಸೋದರ ಕೆ ಎಲ್ ನಂಜುಂಡಪ್ಪ ಶೆಟ್ಟರು ಒಂದು ಪತ್ರ ಬರೀತಾರೆ. ನಿಮ್ಮ ಲಾಡ್ಜ್ ಇದನ್ನು ನಿಲ್ಲಿಸಿದರೆ ನಿಂತೇ ಹೋಗುತ್ತದೆ, ನೀವು ಶೇಷಪ್ಪ ಶೆಟ್ಟರು ಬಿ ರಾಮಪ್ಪ ಮೂವರೇ, ಈಗಿರ್ತಕ್ಕಂಥದ್ದು ನೀವು ಮೂವರೇ, ಅಥವಾ ನೀವು ಬಿ ರಾಮಪ್ಪ ಇಬ್ಬರೇ, ಕೊನೆಗೆ ಕೊನೆಗೆ ನೀವು ಒಬ್ಬರೇ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ, ಅವರಿಬ್ಬರು ಹೋದರೆ ನೀವೊಬ್ಬರೇ ಆಗ್ತಕ್ಕಂಥದ್ದು. ಆದ್ದರಿಂದ ಏನಾದರೂ ಮಾಡಿ ಇದನ್ನು ಮುಂದುವರಿಸಿ ಎಂಬುದಾಗಿ ನೀಡಿದ ಸಾಂತ್ವನದ ಪ್ರೇರಣೆ ಇಂದಿಗೂ ನಮ್ಮ ಲಾಡ್ಜ್ಗೆ ಉತ್ಸಾಹ ತುಂಬಿದೆ. ಆ ಸಂದರ್ಭದಲ್ಲಿ ಸುವರ್ಣಮ್ಮನವರು ಜಿ ಎಸ್ ದೊಡ್ಡರಾಜರವರ ಪರಿಶ್ರಮದಿಂದ ಲಾಡ್ಜ್ ಸದಸ್ಯರ ಸಂಖ್ಯೆ ಹೆಚ್ಚಳವಾಯಿತು. ಆವಾಗ ಸುವರ್ಣಮ್ಮನವರು ಮತ್ತು ದೊಡ್ಡರಾಜರವರು ಬಹಳಷ್ಟು ಶ್ರಮ ಪಟ್ಬಿಟ್ಟು ಕೊರತೆ ಆಗಿರ್ತಕ್ಕಂಥ ಸದಸ್ಯರ ಕೊರತೆಯನ್ನು ನೀಗುವ ಹಾಗೆ ಸದಸ್ಯರನ್ನು ಮಾಡಿಕೊಂಡ್ರು. ಈ ರೀತಿಯಾಗಿ ಲಾಡ್ಜ್ ನಿವೇಶನದಲ್ಲಿ ಕಟ್ಟಡ ಕಟ್ಟುವ ಪ್ರಯತ್ನ ವಿಫಲ. ಅಂದರೆ ಆ ಒಂದು ಸೈಟನ್ನು ಆವಾಗ ಪುರಸಭೆಯಿಂದ ಕೊಟ್ಟಿರ್ತಕ್ಕಂಥದ್ರಲ್ಲಿ ಅದಕ್ಕೇನೇನೋ ಅಡಚಣೆಗಳು ಬಂದವು. ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಸಭೆಯಲ್ಲಿ ಕಟ್ಟಡ ಸಮಿತಿಯನ್ನು ರಚಿಸಿದರು. ನಿವೇಶನದ ಪಕ್ಕದವರು ಒತ್ತುವರಿ ಮಾಡಿದ್ದರಿಂದ, ಅವರು ಕಟ್ಟಡ ಕಟ್ಟಿದ್ದರಿಂದ ಅದನ್ನು ಕೆಡುವುದು ಬೇಡ ಎಂಬ ಕಾರಣದಿಂದ ಕಟ್ಟಡ ಕಟ್ಟುವ ಪ್ರಯತ್ನವನ್ನು ಅಲ್ಲಿಗೆ ಸ್ಥಗಿತಗೊಳಿಸಿದರು. ಅಂದರೆ ಅವರು ಏನೋ ಒತ್ತುವರಿ ಮಾಡಿಬಿಟ್ಟು ಕಟ್ಟಡ ಕಟ್ಟಿದ್ರು. ನಾವು ಈ ಒಂದು ಸೊಸೈಟಿಯಿಂದ, ಥಿಯೋಸಫಿಕಲ್ ಸೊಸೈಟಿ, ನಾವು ಏನೋ ಒಂದು ಧರ್ಮ ಕಾರ್ಯಗಳನ್ನು ಮಾಡ್ತಕ್ಕಂಥ ನಮ್ಮ ಸಮಾಜ ಇದು. ಆದರೆ ನಾವು ಅವ್ನು ಕಟ್ಟಿರ್ತಕ್ಕಂಥ ಮನೆಯನ್ನು ಕೆಡತಕ್ಕಂಥದ್ದು ಬೇಡ, ನಾವು ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥವ್ರು, ಈ ಕೆಟ್ಟ ಕೆಲಸ ಮಾಡೋದು ಬೇಡ ಎಂಬತಕ್ಕಂಥದ್ದಾಗಿ ಆ ಅವನಿಗೇನೆ ಆ ಒಂದು ನಿರ್ಣಯ ಮಾಡಿಕೊಂಡು ಇಲ್ಲಿ ಕಟ್ಟೋದೇ ಬೇಡ ಎಂಬುದಾಗಿ ಆವಾಗ ಆ ಒಬ್ಬ ಒತ್ತುವರಿ ಮಾಡಿರ್ತಕ್ಕಂಥವನು ಸಹ ನನಗೆ ಕೊಡಿ ಎಂಬುದಾಗಿ ಕೇಳಿದ ಕೇಳ್ತಾನೆ. ಮುಂದೆ ಆ ಒಂದು ಕಟ್ಟಡವನ್ನು ಅವರಿಗೇನೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಬೆಲೆಯನ್ನು ಅಂದಾಜು ಮಾಡಿಬಿಟ್ಟು ಅವರಿಗೆ ಮಾರಾಟ ಮಾಡಿರ್ತಕ್ಕಂಥ ಒಂದು ನಿದರ್ಶನವೂ ಸಹ ಇದೆ. ಹೀಗೆ ಫೆಡರೇಷನ್ ಅಧ್ಯಕ್ಷ ಸೋದರ ಬಿ ವಿ ತಿಪ್ಪೇಸ್ವಾಮಿಯವರ ಪ್ರಥಮ ಗೋಷ್ಠಿ ಅಂದರೆ ಅಲ್ಲಿಗೆ ನಮ್ಮ ಆ ಒಂದು ಕಟ್ಟಡ ಕಟ್ಟತಕ್ಕಂಥದ್ದು ಅಲ್ಲಿಗೆ ಸ್ಥಗಿತವಾಯಿತು. ತಿಪ್ಪೇಸ್ವಾಮಿಯವರ ಪ್ರಥಮ ಗೋಷ್ಠಿ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಹತ್ತರಿಂದ ಕರ್ನಾಟಕ ರಂದು ಕರ್ನಾಟಕ ಥಿಯೋಸಫಿಕಲ್ ಫೆಡರೇಷನ್ ಅಧ್ಯಕ್ಷರು ಸೋದಿ ಸೋದರ ಬಿ ವಿ ತಿಪ್ಪೇಸ್ವಾಮಿಯವರ ನಿರ್ದೇಶನದಲ್ಲಿ ಶ್ರೀ ಗುರುವಪ್ಪತ್ತಿನ ಸ್ವಾಮಿ ಮಠದಲ್ಲಿ ಹದಿನೆಂಟು ಲಾಡ್ಜ್ಗಳ ನಿವೇಶ ಸಮಾವೇಶ ಅಚ್ಚುಕಟ್ಟಾಗಿ ನಡೆಯಿತು. ಅಂದಿನ ಖರ್ಚು ವೆಚ್ಚವನ್ನು ನಾಗರಾಜ್ ಶೆಟ್ಟಿ, ಡಿ ಎನ್ ಕೃಷ್ಣ ಶೆಪ್ಪ ಶೆಟ್ಟಿ ಮತ್ತು ಕೆ ಬಿ ಗುರುಪರ ಗುರುಬಸಪ್ಪನವರು ಭರಿಸಿದರು. ಒಟ್ಟು ಅಂದಿನ ಖರ್ಚು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಗಿತ್ತು. ಆ ಒಂದು ಸಭೆಯಲ್ಲಿ ನೂರ ನಲವತ್ತು ಜನ ಸದಸ್ಯರು ಭಾಗವಹಿಸಿದರು. ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆದು ಬಂದಿರತಕ್ಕಂಥದ್ದು ನಿದರ್ಶನ ಇದೆ. ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಮೂರರಲ್ಲಿ ಹಿರಿಯ ಸಹೋದರ ಪಿ ಕೆ ಕರೆಹನುಮಂತಪ್ಪನವರು ಚಾರ್ಟರ್ ಸಂಖ್ಯೆಯನ್ನು ಪಡೆದು ಮತ್ತೋಡು ಹೋಬಳಿ ಕಾರೇಹಳ್ಳಿ ಗ್ರಾಮದಲ್ಲಿ ಬ್ರಹ್ಮವಿದ್ಯಾ ಸಮಾಜ ಲಾಡ್ಜನ್ನು ಸ್ಥಾಪಿಸಿದರು. ಇದರಿಂದ ಹತ್ತು ಜನ ಸದಸ್ಯರನ್ನು ವರ್ಗಾಯಿಸಲಾಯಿತು. ಇವರು ಸುವರ್ಣಮ್ಮನವರು ನಂತರ ದೊಡ್ಡರಾಜರವರು ಏನೋ ಮಾಡಿ ಸ್ವಲ್ಪ ಸದಸ್ಯರನ್ನು ಮಾಡಿಕೊಂಡಿದ್ದರು ಅವರು ಸೇರಿಕೊಂಡು. ಆದರೆ ಅಲ್ಲಿಗೂ ಸಹ ಕಾರೇಹಳ್ಳಿಗೂ ಸಹ ಅವರು ಒಂದು ಲಾಡ್ಜನ್ನು ಓಪನ್ ಮಾಡಿದ್ರಿಂದ ಅಲ್ಲಿಗೆ ಮತ್ತೆ ಪುನಃ ಹತ್ತು ಜನ ಸದಸ್ಯರು ವರ್ಗಾವಣೆಗೊಂಡರು. ಲಾಡ್ಜ್ ನಿವೇಶನವನ್ನು ಒತ್ತುವರಿದಾರನಿಗೆ ಮಾರಾಟ. ನಾನು ಮೊದಲು ಹೇಳಿದಾಗೆ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ನಾಲ್ಕರಂದು ನಡೆದ ಸಭೆಗೆ ಒತ್ತುವರಿದಾರನು ಲಾಡ್ಜ್ ನಿವೇಶನ ಕೊಳ್ಳುವ ಪ್ರಸ್ತಾವನೆ ಮಾಡ್ತಾನೆ. ಕಾರ್ಯಕಾರಿ ಸಮಿತಿಯವರು ಸರ್ವಾನುಮತದಿಂದ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಒತ್ತುವರಿದಾರನಿಗೆ ಮಾರಾಟ ಮಾಡಿ ಬಂದ ಹಣವನ್ನು ವಾಸವಿ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡ್ತಾರೆ. ಎರಡು ಸಾವಿರದ ನಾಲ್ಕರ ಆಗಸ್ಟ್ನಲ್ಲಿ ಸೋದರ ಗುರುಬಸಪ್ಪನವರು ತಮ್ಮ ಮಾತಾಪಿತೃಗಳ ಹೆಸರಿನಲ್ಲಿ ಒಂದು ದಿನದ ಪ್ರಥಮ ಗೋಷ್ಠಿ ನಡೆಸಿ ವರ್ಷಕ್ಕೊಮ್ಮೆ ನಡೆಸಲು ಸಂಕಲ್ಪಿಸಿದರು. ಆ ಸಂದರ್ಭದಲ್ಲಿ ಆ ಒಂದು ಅವರು ಸಹ ಗುರುಬಸಪ್ಪನವರು ನಮ್ಮ ಈ ಒಂದು ಸೊಸೈಟಿಯ ಅಧ್ಯಕ್ಷರಾಗಿದ್ದರು. ಅವರು ಆ ಒಂದು ಸಂದರ್ಭದಲ್ಲಿ ನಮ್ಮ ಮಾತಾಪಿತೃಗಳ ಹೆಸರಿನಲ್ಲಿ ವರ್ಷಕ್ಕೆ ಒಂದು ಸಾರಿ ಈ ಒಂದು ಗೋಷ್ಠಿಯನ್ನು ನಡೆಸಲಿಕ್ಕೆ ನಾನು ನಡೆಸ್ಕೊಡ್ತೀನಿ ಅಂತಕ್ಕಂಥದ್ದಾಗಿ ಅವರು ಸಂಕಲ್ಪವನ್ನು ಮಾಡ್ತಾರೆ. ಸ್ವಂತ ಕಟ್ಟಡ ಕಟ್ಟುವ ಸಂಕಲ್ಪ ದಿನಾಂಕ ಅಂದರೆ ಅಂದಮೇಲೆ ಅಲ್ಲಿಗೆ ಆ ಒಂದು ವಾಸವಿ ಬ್ಯಾಂಕ್ನಲ್ಲಿ ಹಣವನ್ನು ಇಟ್ಟಿದ್ದಾರೆ, ಈಗ ಹಣ ಇದೆ, ನಾವಿನ್ನೂ ಮತ್ತೆ ಇಲ್ಲಿಗೆ ಕೈ ಬಿಟ್ಟರೆ ಆಗೋದಿಲ್ಲ, ಇರ್ತಕ್ಕಂಥದ್ದೇ ನಮ್ಮ ಲಾಡ್ಜು, ಒಂದು ಅತಂತ್ರವಾಗಿ ನಡೀತಾ ಇದೆ, ಏನಾದರೂ ಮಾಡಿ ಒಂದು ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಂತಕ್ಕಂಥ ದೃಷ್ಟಿಯಿಂದ ಮತ್ತೆ ಪುನಃ ಕ ಸ್ವಂತ ಕಟ್ಟಡದ ಕಟ್ಟುವ ಸಂಕಲ್ಪವನ್ನು ಮಾಡ್ತಾರೆ. ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ನಾಲ್ಕರ ಸರ್ವ ಸದಸ್ಯರ ಸಭೆಯಲ್ಲಿ ಕಾರ್ಯಕಾರಿ ಸಮಿತಿ ಆಯ್ಕೆಯಾಯಿತು. ಕಟ್ಟಡ ಕಟ್ಟಲು ಪ್ರಶಾಂತ ಸ್ಥಳದಲ್ಲಿ ನಿವೇಶನವನ್ನು ಕೊಳ್ಳುವ ಹುಡುಕುವ ಜವಾಬ್ದಾರಿಯನ್ನು ದೊಡ್ಡರಾಜುರವರಿಗೆ ನೇಮಿಸಲಾಯಿತು. ನಿವೇಶನ ಖರೀದಿ, ಕಟ್ಟಡ ನಿರ್ಮಾಣ. ಅಂದಿನ ಅಧ್ಯಕ್ಷರಾದ ಸೋದರ ಸುಬ್ರಹ್ಮ ಸುಬ್ರಹ್ಮಣ್ಯ ಶೆಟ್ಟಿಯವರು ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ದೊಡ್ಡರಾಜರವರು ಎಂಟು ಹನ್ನೆರಡು ಎರಡು ಸಾವಿರದ ಆರರ ಸಭೆಯಲ್ಲಿ ರಾಧಾಕೃಷ್ಣರವರ ಹೊನ್ನಮ್ಮ ಬಡಾವಣೆಯಲ್ಲಿರುವ ಮೂವತ್ತು ನಲವತ್ತು ಅಡಿ ನಿವೇಶನವನ್ನು ನೋಡಿ ಖರೀದಿಸಿ ಖರೀದಿಸಿದರು. ಅಂದರೆ ಈ ಒಂದು ನಿವೇಶನವನ್ನು ಆವಾಗ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ದೊಡ್ಡರಾಜರವರು ಆ ಒಂದು ಈ ಸೈಟನ್ನು ನೋಡಿಬಿಟ್ಟು ಖರೀದಿ ಮಾಡ್ತಾರೆ. ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗಳಿಗೆ ಕೊಂಡುಕೊಳ್ತಾರೆ. ಆ ಸಂದರ್ಭದಲ್ಲಿ ಈ ನಿವೇಶನವನ್ನು ಕೊಳ್ಳಲು ಕೆಲವು ಸದಸ್ಯರು ತಕರಾರು ಮಾಡಿದರು. ನಮ್ಮ ಸದಸ್ಯರನ್ನೇ ತಕರಾರು ಮಾಡ್ತಾರೆ, ಅದನ್ನೇ ಯಾಕೆ ಕೊಡ್ಬೇಕು, ಇದನ್ನೇ ಯಾಕೆ ಕೊಡಬೇಕು ಅಂತ ಹೇಳ್ಬಿಟ್ಟು, ಹಾಂ ಅದನ್ನ ಯಾಕೆ ಕಟ್ಟಬೇಕು ಅಲ್ಲಿ ಅಂತಕ್ಕಂಥದ್ದಾಗಿ. ಆದರೂ ಸಹ ಅವ್ರನ್ನೆಲ್ಲರನ್ನು ಸಮಾಧಾನ ಪಡಿಸಿಬಿಟ್ಟು ಈ ಒಂದು ಕಟ್ಟಡವನ್ನು ಕ ಮ ನಿವೇಶನವನ್ನು ಕೊಂಡುಕೊಳ್ತಾರೆ. ಅಂದಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಕಟ್ಟಡ ಕಟ್ಟಡ ನಿರ್ಮಾಣ ಮಾಡುವ ಕಾರ್ಯವನ್ನು ಸ್ಪರ್ಧೆಗೆ ನಿಂತವರಂತೆ ಶ್ರದ್ಧೆಯಿಂದ ಮಾಡಿದರು. ಕೆಳ ಅಂತಸ್ತಿನ ಕಟ್ಟಡದ ಕಾಮಗಾರಿ ಮುಗಿಯಿತು. ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಒಂಬತ್ತರ ವಿಶೇಷ ಸರ್ವ ಸದಸ್ಯರ ಸಭೆಯಲ್ಲಿ ನೂತನ ಕಟ್ಟಡದ ಜಮಾ ಖರ್ಚು ಸರ್ವಾನುಮತದಿಂದ ಅಂಗೀಕಾರವಾಯಿತು. ಅದರಂತೆ ಕೆಳ ಅಂತಸ್ತಿನ ಕಟ್ಟಡ ಕಾಮಗಾರಿ ಮುಕ್ತಾಯವಾಯಿತು. ಒಂದು ಪ್ರಥಮ ಹಂತದಲ್ಲಿ ಕೆಳಗಿನ ಈ ಒಂದು ಕಟ್ಟಡವನ್ನು ಮಾತ್ರ ಆವಾಗ ಕಟ್ಟಿ ಪೂರ್ಣಗೊಳಿಸಿದರು. ಹೊಸ ಕಟ್ಟಡಕ್ಕೆ ಅನಧಿಕೃತ ಪ್ರವೇಶ, ಕಟ್ಟಡ ಆತಂದಮೇಲೆ ಇನ್ನೇನು ನಾವು ಬಂದ್ಬಿಡೋಣ ನಮ್ಮ ಜ ನಮ್ಮ ಮನೆಗೆ ನಾವು ಅಂತಂದು ಹೇಳ್ಬಿಟ್ಟು ಪ್ರವೇಶ ಮಾಡಲಿಕ್ಕೆ ಒಂದು ಸಜ್ಜು ಮಾಡ್ಕೊಳ್ತಾರೆ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಒಂಬತ್ತರಲ್ಲಿ ಲಾಡ್ಜ್ನ ನೆಲ ಅಂತಸ್ತಿನ ಕಾರ್ಯ ಮುಕ್ತಾಯವಾದ ಪ್ರಯುಕ್ತ ಹೊಸ ಕಟ್ಟಡಕ್ಕೆ ಪ್ರವೇಶಿಸಿ ಥಿಯಾಸಫಿ ಚಟುವಟಿಕೆ ಆರಂಭವಾಯಿತು. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಒಂಬತ್ತರ ಸರ್ವ ಸದಸ್ಯರ ಸಭೆಯಲ್ಲಿ ಹದಿನೈದು ಹನ್ನೆರಡು ಎರಡು ಸಾವಿರದ ನಾಲ್ಕರಿಂದ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಒಂಬತ್ತರವರೆಗೆ ಜಮಾ ಖರ್ಚು ಅಂಗೀಕಾರವಾಯಿತು ಮತ್ತು ಕಾರ್ಯಕಾರಿ ಸಮಿತಿ ಆಯ್ಕೆಯಾಯಿತು. ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಹತ್ತರಲ್ಲಿ ಒಂದನೇ ಅಂತಸ್ತಿನಲ್ಲಿ ಇ ಎಸ್ ಕಟ್ಟಡ ಕಟ್ಟಲು ವಂತಿಗೆ ಸಂಗ್ರಹವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅಂದರೆ ಇದ್ರ ಮೇಲಿಂದೆ ಒಂದು ಇ ಎಸ್ ಕಟ್ಟಡವನ್ನು ಸಹ ಕಟ್ ಕಟ್ಟಬೇಕು ಅಂತಕ್ಕಂಥದ್ದಾಗಿ ಸ್ವಲ್ಪ ಏನಾದರೂ ಧನ ಸಹಾಯ ಕೊಡ್ತಕ್ಕಂಥವ್ರ ಹತ್ರ ಸಂಗ್ರಹ ಮಾಡೋಣ ಅಂತಕ್ಕಂಥದ್ದಾಗಿ ತೀವ್ರವಾಗಿ ಆ ಸಂಗ್ರಹವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ದಿನಾಂಕ ಎಂಟು ಆರು ಎರಡು ಸಾವಿರದ ಹನ್ನೊಂದರಂದು ಒಂದನೇ ಅಂತಸ್ತಿನಲ್ಲಿ ಇ ಎಸ್ ಕಟ್ಟಡ ಕಟ್ಟಲು ನಿರ್ಧಾರ. ಇಪ್ಪತ್ತೊಂಬತ್ತು ಆರು ಹನ್ನೊಂದರಂದು ಕಟ್ಟಡ ಕಟ್ಟಲು ಆರಂಭ ಮಾಡಿ ದಿನಾಂಕ ಐದು ಐದು ಎರಡು ಸಾವಿರದ ಹದಿಮೂರರಂದು ಇ ಎಸ್ ಜೊತೆಗೆ ಒಂದನೇ ಅಂತಸ್ತಿನ ಕಟ್ಟಡದ ಉದ್ಘಾಟನೆಯ ದಿನವನ್ನು ಸಹ ನಿಗದಿ ಮಾಡಲಾಯಿತು. ಇದು ಸಹ ನಿಗದಿ ಆಗಿ ಇದು ಸಹ ಉದ್ಘಾಟನೆ ಮಾಡಿರಲಿಲ್ಲ. ಆದ್ದರಿಂದ ಎರಡನ್ನು ಒಂದೇ ಸಾರಿ ಮಾಡೋಣ ಅಂತೇಳ್ಬಿಟ್ಟು ಮೇಲಿಂದು ಆದಮೇಲೆ ಕೆಳಗಿಂದ ಮೇಲಿಂದ ಎರಡನ್ನು ಒಂದೇ ಸಾರಿ ಉದ್ಘಾಟನೆಯನ್ನು ಮಾಡಲಿಕ್ಕೆ ಒಂದು ದಿನಾಂಕವನ್ನು ನಿಗದಿ ಮಾಡಿಕೊಂಡ್ರು. ಲಾಡ್ಜ್ ಕಟ್ಟಡದ ಅಧಿಕೃತ ಉದ್ಘಾಟನೆ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಹದಿಮೂರರಂದು ಹದಿಮೂರರಂದು ಮಂಗಳವಾರ ಬೆಳಗ್ಗೆ ಸೋದರ ಬಿ ವಿ ತಿಪ್ಪೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಭಾರತ ಸಮಾಜ ಪೂಜೆ ಹಾಗೂ ಉಪಹಾರ ಪೂರೈಸಿ ಹತ್ತು ಮೂವತ್ತಕ್ಕೆ ಶಾಂತಿ ಬ್ರಹ್ಮ ವಿದ್ಯಾ ಸಮಾಜದ ಕಟ್ಟಡ ಉದ್ಘಾಟನೆಯನ್ನು ಇಂಡಿಯನ್ ಸೆಕ್ಷನ್ ಜನರಲ್ ಸೆಕ್ರೆಟರಿ ಸೋದರ ಎಸ್ ಸುಂದರಂರವರು ನೆರವೇರಿಸಿದರು. ಬೆಳಗ್ಗೆ ಹನ್ನೆರಡಕ್ಕೆ ಸೋದರ ಪ್ರೊಫೆಸರ್ ಸಿಂಧೆಯವರು ಇ ಎಸ್ ಕಟ್ಟಡವನ್ನು ಉದ್ಘಾಟಿಸಿ ದೈವೀ ಯೋಜನೆಯನ್ನು ಕುರಿತು ಉಪನ್ಯಾಸವನ್ನು ನೀಡಿದರು. ಸರ್ವ ಸದಸ್ಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಸುಂದರಂರವರು ಈ ಶಾಂತಿ ಬ್ರಹ್ಮ ವಿದ್ಯಾ ಸಮಾಜವು ಬ್ರಹ್ಮವಿದ್ಯೆಯ ವೈಬ್ರೆಂಟ್ ಕೇಂದ್ರವಾಗಲಿ ಎಂದು ಹರಿಸಿದರು. ಮತ್ತು ಪ್ರೊಫೆಸರ್ ಸಿಂಧೆಯವರು ಜೀವಿಸಿದ್ದಕ್ಕೆ ನಮ್ಮಿಂದ ಕನಿಷ್ಠ ಥಿಯಾಸಫಿ ಬೋಧನೆಯು ನೆರವೇರಲಿ ಎಂಬುದಾಗಿ ಅವರು ಆಶ್ವಾಸನೆಯನ್ನು ನೀಡಿದರು. ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಹದಿನೈದರ ವಿಶೇಷ ಸರ್ವ ಸದಸ್ಯರ ಸಭೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಏಳು ಹದಿನೈದರಂದು ಕೆ ಬಿ ಗುರುಬಸಪ್ಪನವರ ಅವರು ಸ್ವಸ್ಥಾನಕ್ಕೆ ತೆರಳಿದ ಸಂಸ್ಮರಣೆ ಮಾಡಲಾಯಿತು. ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಬಿ ಸುಬ್ರಹ್ಮಣ್ಯ ಶೆಟ್ಟಿಯವರನ್ನು ಮತ್ತೆ ಪುನಃ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಕಟ್ಟಡ ಸುಧಾರಣೆ, ಸುವರ್ಣ ಮಹೋತ್ಸವ ಫೆಡರೇಷನ್, ವಾರ್ಷಿಕೋತ್ಸವ ಸಂಕಲ್ಪ ಈ ಎಲ್ಲ ಆದ ನಂತರ ಇನ್ನೂ ಕಟ್ಟಡದಲ್ಲಿ ಕೆಲವಾರು ಕೆಲಸ ಕಾರ್ಯಗಳಿದ್ವು, ಅವುಗಳನ್ನೆಲ್ಲ ಪೂರ್ಣ ಮಾಡಲಿಕ್ಕೆ ಮತ್ತು ಈ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಸಹ ನಡೆಸಬೇಕು ಅಂತಕ್ಕಂಥದ್ರಾಗಿ ಈ ಒಂದು ಕೆಲವು ಯೋಜನೆಗಳನ್ನು ರೂಪಿಸಿಕೊಂಡಿದ್ದರು. ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಹದಿನೇಳರ ಸರ್ವ ಸದಸ್ಯರ ಸಭೆಯಲ್ಲಿ ಕಾರ್ಯಕಾರಿ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಬಿ ಕೆ ನಾಗರಾಜಪ್ಪನವರು ಹಾಗೂ ಕಾರ್ಯದರ್ಶಿಗಳಾಗಿ ಎಚ್ ಸಿ ನಾರಾಯಣಪ್ಪನವರನ್ನು ಆಯ್ಕೆ ಮಾಡಲಾಯಿತು. ಇವರುಗಳು ಈ ಅವಧಿಯಲ್ಲಿ ಕಟ್ಟಡದಲ್ಲಿ ಬಾಕಿ ಉಳಿದಿದ್ದ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸಿ ಕಟ್ಟಡದ ದಕ್ಷಿಣ ದಿಕ್ಕಿನಲ್ಲಿ ಅಂದರೆ ಮುಂಭಾಗದಲ್ಲಿ, ಇದು ಈ ಮಾತ್ರ ಈ ಬಾಗಿಲಿಂದ ಮುಂದೆ ಹಿಂದಕ್ಕೆ ಮಾತ್ರ ಕಟ್ಟಿದ್ವಿ ಮೊದಲು, ಅನಂತರ ಮುಂದಿಂದು ಎಲ್ಲ ಹಾಗೆ ಇತ್ತು. ಆವಾಗ ಇವರು ನಮ್ಮ ಬಿ ಕೆ ನಾಗರಾಜಪ್ಪನವರು ಹಾಗೂ ನಾರಾಯಣಪ್ಪನವರು ಒಂದು ಈ ಅವಧಿಯಲ್ಲಿ ಕಟ್ಟಡದಲ್ಲಿ ಬಾಕಿ ಉಳಿದಿದ್ದ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸಿ ಕಟ್ಟಡದ ದಕ್ಷಿಣ ದಿಕ್ಕಿನಲ್ಲಿ ಅಂದರೆ ಮುಂಭಾಗದಲ್ಲಿ ಹದಿನಾಲ್ಕು ಇಂಟು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕು ಅಡಿ ಅಗಲದಲ್ಲಿ ಅಗಲದಲ್ಲಿ ವಿಸ್ತರಿಸಿ ನೆಲ ಅಂತಸ್ತಿನಿಂದ ಒಂದನೇ ಅಂತಸ್ತಿನ ಕಟ್ಟಡದಲ್ಲಿಯೂ ಸಹ ಕೈ ಬಚ್ಚಲು ಹಾಗೂ ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಲಾಯಿತು ಮಾಡಿಸಲಾಯಿತು. ಒಟ್ಟಾರೆಯಾಗಿ ಈ ಅವಧಿಯಲ್ಲಿ ವ್ಯವಸ್ಥಿತವಾಗಿ ಎಲ್ಲ ಕಟ್ಟಡದ ಎಲ್ಲ ಉಳಿದ ಕೆಲಸಗಳನ್ನು ಪೂರ್ಣಗೊಳಿಸಲಾಯಿತು. ಅನಂತರ ಲಾಡ್ಜ್ನ ಸುವರ್ಣ ಮಹೋತ್ಸವ, ಇದೆಲ್ಲ ಕಟ್ಟಡವೆಲ್ಲ ಆದ ನಂತರ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮತ್ತು ಫೆಡರೇಷನ್ ನೂರ ಹತ್ತನೇ ವಾರ್ಷಿಕೋತ್ಸವವನ್ನು ಸಹ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಸೋದರ್ ಸೋದರ ಟಿಂಬಾಯ್ಡ್ರವರು ನೇತೃತ್ವದಲ್ಲಿ ಬನಶಂಕರಿ ಸಮುದಾಯ ಭವನದಲ್ಲಿ ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಒಂದು ಅವಧಿಯಾಗಿದೆ. ನಮ್ಮ ಈ ಶಾಂತಿ ಥಿಯೋಸಫಿಕಲ್ ಸೊಸೈಟಿಯಿಂದ ಒಂದು ಬಹಳ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಅಧ್ಯಕ್ಷರು ಬಂದು ಈ ಒಂದು ಸುವರ್ಣ ಮಹೋತ್ಸವ ಮತ್ತು ಫೆಡರೇಷನ್ನ ನೂರ ಹತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಮ್ಮ ಈ ಒಂದು ಸೊಸೈಟಿಯಿಂದ ನಡೆಸಿಕೊಟ್ಟಿರ್ತಕ್ಕಂಥದ್ದು ಬಹಳ ನಮಗೆಲ್ಲರಿಗೂ ಸಂತೋಷವಾಗಿರ್ತಕ್ಕಂಥ ಒಂದು ವಿಚಾರವೇ ಆಗಿದೆ. ಮತ್ತು ಆ ಕಾರ್ಯಕ್ರಮವನ್ನು ಬನಶಂಕರಿ ಸಮುದಾಯ ಭವನದಲ್ಲಿ ವ್ಯವಸ್ಥಿತವಾಗಿ ನಡೆಸಿಕೊಟ್ರು. ಮತ್ತು ಆ ಒಂದು ಸಮಾಜದವರು ಸಹ ನಮ್ಮ ಈ ಒಂದು ಲಾಡ್ಜ್ಗೆ ಸಾಕಷ್ಟು ಸಹಕಾರವನ್ನು ನೀಡಿ ಸುಮಾರು ಮೂರು ದಿನಗಳವರೆಗೆ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಬಾಡಿಗೆಯನ್ನು ಪಡೆಯದ ಹಾಗೆ ಆಯಿತು, ನೀವು ಕೆಲಸ ಕಾರ್ಯಗಳನ್ನು ನಡೆಸ್ಕೊಳ್ಳಿ, ನಿಮ್ಮ ಮಾಡಿರಿ ನಿಮ್ಮ ಕಾರ್ಯಕ್ರಮವನ್ನು ಅಂತ ಹೇಳ್ಬಿಟ್ಟು ಅವರು ಸಹ ಈ ಒಂದು ಒಂದು ಸಮುದಾಯ ಭವನವನ್ನು ನಮಗೆ ಬಿಟ್ಟುಕೊಟ್ಟಿದ್ದರು. ಬಹಳ ವ್ಯವಸ್ಥಿತವಾಗಿ ಆ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಒಂದು ಅವಧಿ ಆಗಿದೆ. ಹೀಗೆ ಈ ರೀತಿಯಾಗಿ ದಿನಾಂಕ ಇಪ್ಪತ್ತು ನಾಲ್ಕು ಇಪ್ಪತ್ತೈದರ ಇಂದಿನವರೆಗೆ, ಅಂದರೆ ಅಂದಿನಿಂದ ಇಂದಿನವರೆಗೆ, ಪ್ರಾರಂಭದಿಂದ ಹಿಡಿದುಬಿಟ್ಟು ಇಂದಿನವರೆಗೆ ದಿನಾಂಕ ಇಪ್ಪತ್ತು ನಾಲ್ಕು ಇಪ್ ಇಪ್ಪತ್ತು ನಾಲ್ಕು ಇಪ್ಪತ್ತೈದರ ಇಂದಿನವರೆಗೆ ಪ್ರತಿ ಭಾನುವಾರ ಜ್ಯೋತಿ ಪೂಜೆ ಹಾಗೂ ಗೋಷ್ಠಿಗಳನ್ನು ವ್ಯವಸ್ಥಿತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಸಮಾಜ ಆಗಿದೆ, ಇದು ಸೊಸೈಟಿ ಆಗಿದೆ. ಈ ರೀತಿಯಾಗಿ ನಮ್ಮ ಲಾಡ್ಜ್ನಲ್ಲಿ ಎಲ್ಲ ಚಟುವಟಿಕೆಗಳು ವ್ಯವಸ್ಥಿತವಾಗಿ ನಡೆದು ಬರಲಿಕ್ಕೆ ಶ್ರಮಿಸಿರುವ ಎಲ್ಲ ಪ್ರಸ್ತುತ ಅವಧಿಯ ಅಧ್ಯಕ್ಷರು ಬಿ ಕೆ ನಾಗರಾಜಪ್ಪನವರು ಹಾಗೂ ಕಾರ್ಯದರ್ಶಿಗಳಾದ ಎಚ್ ಸಿ ನಾರಾಯಣಪ್ಪನವರು ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸೋದರ ರುದ್ರಸ್ವಾಮಿಯವರ ಪಾತ್ರ ಬಹಳ ಮಹತ್ವದ್ದಾಗಿದೆ. ಹಾಗೂ ಹಿಂದೆ ಪ್ರಾರಂಭದಿಂದ ಹಿಡಿದ್ಬಿಟ್ಟು, ಯಾಕೆಂದರೆ ಸಂಸ್ಥಾಪನಾ ಸಂಸ್ಥಾಪಕರಾಗಿರ್ತಕ್ಕಂಥ ಏಳು ಜನರೇನಿದ್ದಾರೆ ಅವರು ಬಹಳ ಮಹತ್ವವಾಗಿರ್ತಕ್ಕಂಥವ್ರು. ಅವ್ರು ಇಲ್ಲದೇ ಇದ್ದರೆ ಇದು ಯಾವುದು ಹುಟ್ಟುತ್ತಾ ಇರಲಿಲ್ಲ. ನಮ್ಮ ಸೊಸೈಟಿ ಥಿಯಾಸಫಿಕಲ್ ಸೊಸೈಟಿ ಅಂದರೆ ಹೇಳಲಿಕ್ಕೇ ನಮಗೆ ಹೆಸರಿರಲಿಲ್ಲ. ಅಂಥವ್ರನ್ನೆಲ್ಲರನ್ನೂ ಸಹ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಳ್ತಾ ಮತ್ತು ಹಿಂದಿನಿಂದಲೂ ಸಹ ಈ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ಕಾರ್ಯಕಾರಿ ಸಮಿತಿಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳೆಲ್ಲರೂ ಸಹ ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿಕೊಟ್ಟು ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಒಂದು ನಿವೃತ್ತ ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀಯುತ ಬಿಲ್ಲಪ್ಪ ಸರ್ ಅವರು ಸಹ ಅನೇಕ ಸಂದರ್ಭದಲ್ಲಿ ನಮಗೆ ಸಹಕಾರವನ್ನು ನೀಡುವುದರ ಮುಖಾಂತರವಾಗಿ ನಮ್ಮ ಈ ಒಂದು ಲಾಡ್ಜ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಕಾರ್ಯಕ್ರಮದ ಯಶಸ್ಸಿಗೆ ಅವರು ಕಾರಣರಾಗಿದ್ದಾರೆ. ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ವಂದನೆಗಳನ್ನು, ಈ ಒಂದು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಲಾಡ್ಜ್ನ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ಈ ರೀತಿಯಾಗಿ ಈ ಒಂದು ನಮ್ಮ ಲಾಡ್ಜು ಪ್ರಾರಂಭದಿಂದ ಹಿಡಿದುಬಿಟ್ಟು ಇಂದಿನವರೆಗೆ ಸುಮಾರು ಅರವತ್ತು ವರ್ಷಗಳ ಈ ಒಂದು ಅವಧಿಯಲ್ಲಿ ಈ ರೀತಿಯಾಗಿ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಹೆಜ್ಜೆ ಗುರುತುಗಳನ್ನು ನಾನು ಈ ಮೂಲಕ ಸಲ್ಲಿಸು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಇಂದಿನ ಕಾರ್ಯಕ್ರಮದ ನಿರ್ದೇಶಕರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.